ಎಲ್ಲರಿಗೂ ಬೆಳಗ್ಗೆ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮ್. ಅಲ್ಲಿ ನೋಡ್ರಿ, ಎಷ್ಟು ಚಂದ ಅಂದ್ರೆ ಎಷ್ಟು ಚಂದ ನಾಲ್ಕು ಗುಲಾಬ್ ಹೂವು ಆಗ್ಯಾವ ಅಲ್ಲಿ. ಹೂವು ನೋಡ್ರಿ, ಎಷ್ಟು ಚಂದ ಅರಳ್ಯಾವಲ್ಲಿ ಗಿಡಕ್ಕೆ. ತೋ ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮ್. ಏನಾಗ್ತದ, ಏನು ಏನು ಸುದ್ದಿ ಅಂತ ನೋಡಮ್ಮ. ಇಲ್ಲಿ ಈಗ ನಾನು ಚಾ ಇಟ್ಟೀನಿ. ಮತ್ತಂದ್ರೆ ಒಂದಿಷ್ಟು ಈಗ ಸುಸ್ಲಾ ಮಾಡ್ಕೋಬೇಕಂತ ಕಿಸ ಎಲ್ಲ ಇಟ್ಕೊಂಡು. ಟಮಾಟೆ ರೀ ಎಷ್ಟು ಕಾಸ್ಟ್ಲಿ ಆಗ್ಯಾವ ನೋಡ್ರಿ, 120 ರೂಪಾಯಿ, 130 ರೂಪಾಯಿ ಕೆಜಿ ಆಗ್ಲಕತ್ತಾವ ನೋಡ್ರಿ ಟಮಾಟೆ. ಟೊಮೆಟೊ ತೊಗೊಂಡಿನಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಮತ್ತಂದ್ರೆ ಉಳ್ಳಾಗಡ್ಡಿ ತೊಗೊಂಡಿನಿ. ಈಗ ಅವಲಕ್ಕಿನೂ ಇದು, ಸಾರಿ, ಅಳ್ಳು ಇಟ್ಕೊಂಡಿನಿ ಸುಸ್ಲಾ ಮಾಡ್ಬೇಕಂತ. ಈಗ ಚಾಕುನು ಇಟ್ಟಿ ನೋಡ್ರಿ. ಬರ್ರಿ ಎಲ್ಲರೂ, ಬ್ಲಾಗ ಕಂಟಿನ್ಯೂ ಮಾಡಮಂತ. ನೋಡ್ರಿ, ನಾ ಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಹುರ್ಕೊಂಡಿನಿ, ಮತ್ತಂದ್ರೆ ಶೇಂಗಾ ತೊಗೊಂಡಿನಿ, ಕರಿಬೇವು ಇಟ್ಕೊಂಡಿನಿ, ಎಲ್ಲ ಸಾಸ್ವೆ, ಜೀರಿಗೆ, ಉಪ್ಪು ಎಲ್ಲ ಇಟ್ಕೊಂಡು, ಟಮಾಟೆ ಮತ್ತು ಕೊತ್ತಂಬರಿ ಕಡೆ ಇಟ್ಟಿನಿ ಸೈಡಿಗೆ. ಈಗ ಆಮೇಲೆ ಹೊಳ್ಬೇಕಂತ ಇದು ಪಾಣೆ ಹೊಡೆದು. ಈಗ ನೋಡ್ರಿ, ಎಣ್ಣೆನೂ ಫುಲ್ ಗರಂ ಆಗ್ಯದ. ಈಗ ಬಡ ಬಡ ಈಗ ಪಾಣೆ ಹೊಡೆದೀನಿ, ಯಾಕಂದ್ರೆ ಅವ್ರಿಗೆ ಹೋಗ್ಲಿಕ್ಕೆ ಟೈಮ್ ಆಗ್ತದಲ್ಲ. ಈಗ ಇದು ಫಸ್ಟ್ ಬಡ ಬಡ ಮಾಡ್ಕೋತೀನಿ ಈಗ. ಮಾರ್ನಿಂಗ್ ಟೈಮ್ ಭಾಳ ಫುಲ್ ಗಡ್ಬಡ್ ಗಡ್ಬಡ್ ಇರ್ತದೆ ನೋಡ್ರಿ ಮನ್ಯಾಗ. ಈಗ ನೋಡ್ರಿ, ಎಲ್ಲ ಹಾಕೊಂಡ್ಬಿಟ್ಟಿನಿ, ಉಳ್ಳಾಗಡ್ಡಿ, ಟಮಾಟ, ಮೆಣಸಿನ್ಕಾಯಿ, ಸಾಸ್ವೆ, ಜೀರಿಗೆ, ಕರಿಬೇವು. ಇದು ಜರ ಫ್ರೈ ಆಗಿ ಈಗ ನಾನು ಬಡ ಬಡ ಟಮಾಟ ಹುರ್ಕೊಂಡ್ಬಿಡ್ತೀನಿ. ಇದಕ್ಕೆ ಈಗ ಜಲ್ದಿ ಟಮಾಟ ಹುರ್ಕೊಂಡು ಇದ್ರಾಗ ಹಾಕ್ಬಿಡ್ತೀನಿ. ಈಗ ನೋಡ್ರಿ, ನಾ ಟಮಾಟೆನೂ ಹಾಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಈಗ ಉಪ್ಪು, ಅರ್ಶಿಣ ಹಾಕೊಂಡಿದ್ದಕ್ಕೆ ಚಂದನತ್ತ ಈಗ ಗರ ಗರ ತಿರ್ಗಿಸ್ತೀನಿ. ಇವಿಷ್ಟು ಫ್ರೈ ಆಗತ್ತನ. ಈಗ ನಾ ಏನು ಉಪ್ಪು ನಾ ಇನ್ನು ಆಮ್ಯಾಗ್ನು ಒಂದು ಸ್ವಲ್ಪ ಹಾಕ್ತೀನಿ. ನಾ ಬಕ್ಕ ಉಪ್ಪು ಹಾಕಲ್ಲ, ನಾ ಉಪ್ಪು ಭಾಳ ಕಮ್ಮಿ ತಿಂತೀನಲ್ರಿ, ಅದಕ್ಕೋಸ್ಕರ. ಇದು ಜರ ಫ್ರೈ ಅಲ್ರಿ. ಈಗ ಬಡಾಡಿ ಇದಕ್ಕೆ ಈಗ ಜಲ್ದಿ ತೊಳೆದು ಇದ್ರಾಗ ಹಾಕ್ಬಿಡ್ತೀನಿ. ಈಗ ನೋಡ್ರಿ, ನಾನು ಎಲ್ಲ ಅಳ್ಳು ತೊಯ್ಸ್ಕೊಳಕತ್ತೀನಿ. ಇದಕ್ಕೀಗ ಜಲ್ದಿ ನಿಂತು ಈಗ ಅಳ್ಳು ತೊಯ್ಸ್ಕೊಂಡು ಕೆಸಿಂದ ಈಗ ಇದ್ರೊಳಗೆ ಹಾಕ್ಬಿಡ್ತೀನಿ ನೋಡ್ರಿ. ಇಲ್ಲಿ ಮಸಾಲೆ ಫ್ರೈ ಆಗ್ಲಕತ್ತದ. ಸಂತೋಷ್ ಅವ್ರು ಸ್ನಾನ ಮುಗಿಸ್ಕೊಂಡ್ರೆ ಈಗ ಅವ್ರು ಪೂಜೆ ಮಾಡಕತ್ತಾರ. ಅವ್ರು ಪೂಜೆ ಅದು ಮಾಡಲಿ. ಈ ಅಣ್ಣಿ ಮಕ್ಕೊಂಡನ, ಈ ಅಣ್ಣ ವಲ್ಲಲ್ಲಕತ್ತಾನ, ನನಗೆ ಹೋಗೋದಿಲ್ಲ, ನಂಗೆ ಜ್ವರ ಹೊಂಟಾವ, ಅದು ಇದು ಒಂದು ಫುಲ್ ಆ್ಯಕ್ಟಿಂಗ್ ಮಾಡಕತ್ತಾನ. ಹೋಗು ಹೋಗು ಅಂತ ನಾವು ಹೇಳ್ತೀವಿ, ಕೇಳಲಾಗ್ಯಾನ ನೋಡ್ರಿ.
ನೋಡ್ರಿ, ಸುಸ್ಲ ರೆಡಿ ಆಗ್ಲಕತ್ತದ 2 ಮಿನಿಟ್ದಾಗ.
ಈಗ ಬಿಸಿ ಬಿಸಿ ಸುಸ್ಲ ಆಗ್ಲತ್ತದ. ಸಂತೋಷಗಂದ್ರೆ ಚಾ ಸೋಸಿನಿ ಇಲ್ಲಿ ಬಟ್ಲದಾಗ, ನನಗಂದ್ರೆ ಗರಂ ನೀರು ಇಟ್ಕೊಂಡಿನಿ ಕುಡ್ಲಿಕ್ಕ, ಮತ್ತಂದ್ರೆ ಪುಟಾಣಿ ಹಿಂಡಿನೂ ಇಟ್ಕೊಂಡಿನಿ, ಕೊತ್ತಂಬರಿನೂ ಇಟ್ಕೊಂಡಿನಿ. ಈಗ ಇದಿಷ್ಟು ಇವಿಷ್ಟು ಹಾಕ್ಬಿಟ್ಟಲ್ಲ, ಗರ ಗರ ತಿರುಗಿಸ್ಬಿಡ್ತೀನಿ. ಪುಟಾಣಿ ಹಿಂಡಿ ಮತ್ತಂದ್ರೆ ಕೊತ್ತಂಬರಿ ಹಾಕಿ ಸುಸ್ಲ ರೆಡಿ ಆಗ್ಬಿಡ್ತದೆ ನೋಡ್ರಿ. ಟೈಮ್ ಒಂದು ಆಗ್ಲತ್ತದ. ನೀ ಚಾ ಕುಡಿ ಅಂತ ಎಲ್ಲ ರೆಡಿ ಆಗ್ತದೆ. ಟಿಫಿನ್ನು ಕಟ್ಟಾಯ್ತು, ಬಿಸಿ ಬಿಸಿ ಸುಸ್ಲಾ, ಮತ್ತಂದ್ರೆ ನೀರನ್ನು ತುಂಬ್ಕೊಂಡ್ಬಿಟ್ಟಾನ. ಇದು ನನಗೋಸ್ಕರ ನಾ ಇಲ್ಲಿ ಗರಂ ನೀರು ಇಟ್ಟಿ ನೋಡ್ರಿ. ಅಗಸಿ ಮತ್ತಂದ್ರೆ ಏನಂತಾರೆ, ಜೀರಿಗೆ ಇರ್ದಾರ ಪೌಡ್ರ್ ಮಾಡಿ ಕುಡಿತೀನಿ ರೀ ನಾ ಗರಂ ನೀರಾಗ. ತೋ ಇವಿಷ್ಟು ಇಟ್ಟಿ ನೋಡ್ರಿ. ನಾ ಈಗ ಅದನ್ನ ಕುಡಿತೀನಿ. ಇದು ಸಾಬರ್ ಒಯ್ಲತ್ತಾರ ನೋಡ್ರಿ. ಹಾಕಿ ಟಿಫಿನ್ ಹಾಕಿ ಪ್ಯಾಕ್ ಮಾಡಿ. ಈಗ ಟಿಫಿನ್ ಇಟ್ಕೊಲತ್ತಾರ, ವಾಟರ್ ಬಾಟಲ್ ಇಟ್ಕೋತಾರ ಐತಿ. ಇವ್ರು ಹೊಂಟ್ರ ಆಫೀಸಿಗೆ. ಆದ್ರೆ ಈ ಸಾಬರ್ ಒಲ್ಲಲತ್ತಾರ ಯಾಕೋ ಅವ್ನಿಗೆ ಖರೇನು ಸುಮ್ ಜರ ಲೈಟಾಗಿ ಫೀವರ್ ಬಂದಂಗೆ ಆಗ ಸುಮ್ಮನೆ ಮತ್ತೆ ಅಲ್ಲಿ ಹೋಗ್ಬೇಕು. ಈಗ ಅವ್ನಿಗೆ ಬಿಟ್ಟು ಹೋಗಿ ಹೋದನಂದ್ರೆ ಮತ್ತೆ ಕರ್ಲಿಕ್ಕೆ ನಾವೇ ಹೋಗ್ಬೇಕಾಗ್ತದ. ಮ್ಯಾಮ್ ಫೋನ್ ಮಾಡೋದು. ಅದಕ್ಕೆ ಸಂತೋಷ ಅಂದ್ರೆ ಇರ್ಲಾಕ್ ಬಿಡು ಇದ್ದು ನೀನು ಅಂದ್ರು. ಸೊ ಇರ್ಲಿ ಬಿಡತ್ ನಾನು ಬಿಟ್ಟಿನಿ. ಈಗ ಸಂತೋಷ್ ಅವ್ರು ನೋಡ್ರಿ, ಅಲ್ಲಿ ದೇವ್ರಿಗೆ ಪೂಜಾ ಮಾಡ್ಯಾರ. ಈಗ ಆರಾಮ್ಸೆ ಹೋಗು, ಆರಾಮ್ಸೆ ಬಾ. ಹಾಂ? ಏನು ಜಲ್ದಿ ಹೋಗಿ ಜಲ್ದಿ ಬಾ ನೋಡು. ಏನು ಹೇಳ್ತೀನಿ?
ಸರಿ.
ಮೌಸಮ್ನು ಭಾಳ ಖರಾಬ್ ಆಗ್ಯದ್ರಿ ಹೊರಗೀಗ, ಜಗ್ಗಿ ಖರಾಬ್ ಆಗ್ಯದ.
ನಾ ಏನು ಹೇಳ್ತೀನಿ, ಜಲ್ದಿ ಹೋಗಿ ಜಲ್ದಿ ಬಾ. ಈಗ ಅಣ್ಣದರೆಲ್ಲರೂ ಮನ್ಕೊಂಡಾರ. ಈಗ ಮಿಕ್ಕಣ ಏನು ಮಾಡ್ತಾನೆ, ಇವ ಹೋಲಿಲ್ಲ ಅಂದ್ರೆ ಈಗ ಅವನು ನಾಟಕ ಮಾಡ್ತಾನೆ ರೀ. ಇವೆಲ್ಲ ಫ್ರಿಜ್ ಮ್ಯಾಗಿಂದ ಚಂದ ಸಾಫ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಫಸ್ಟ್ ನೀರು ಕುಡಿತೀನಿ, ನಿನಗೆ ಎಬ್ಬಿಸ್ತೀನಿ, ಆಮ್ಯಾಗ ಮತ್ತೆ ನಾನು ನೀರು ಕುಡಿತೀನಿ. ಈಗ ಸುಸ್ಲದ ಮ್ಯಾಗ ಮುಚ್ಚಿ ಬಿಡಾಮಿ, ಎಲ್ಲ ಎತ್ತಿಟ್ಟು ಬಿಡಾಮಿ, ಇದ್ರ ಮ್ಯಾಗ ಎಲ್ಲ ಮುಚ್ಚಿಟ್ಟು ಬಿಡಾಮಿ. ಈಗ ಬಡ ಬಡ ಇಷ್ಟು ಎಲ್ಲ ಚಂದ ಸಾಫ್ ಮಾಡ್ಕೋತೀನಿ. ನೋಡ್ರಿ, ಈಗ ಮೋಟ್ರ್ ಚಾಲು ಮಾಡೀನಿ, ನೀರನ್ನು ತುಂಬ್ಕೊಳತ್ತೀನಿ. ಕೂಲರ್ದಾಗ ಎಲ್ಲಿ ನೀರು ಹೋಗ್ಲಕತ್ತ ನೋಡ್ರಿ. ಈಗ ಇವು ನೀರು ತುಂಬಲಿ ಈಗ ಬಡ ಬಡ. ದಿನ ಒಗಿಬೇಕಲ್ಲಕತ್ತೀನಿ ನೋಡಿ. ಅದಕ್ಕೆ ವಾಷಿಂಗ್ ಮಷಿನ್ನಾಗ ನೋಡ್ರಿ, ನಾ ಈಗ ನೀರು ತುಂಬ್ಕೊಳಕತ್ತೀನಿ ನೋಡ್ರಿ. ವಾಷಿಂಗ್ ಮಷಿನ್ನಾಗ ತುಂಬ್ಕೊಳತ್ತೀನಿ. ಇದು ತುಂಬಿಟ್ಟಿನಿ, ಮತ್ತು ಅಲ್ಲೆಲ್ಲ ತುಂಬಿಟ್ಟಿನಿ. ಇಷ್ಟು ಬಾಟಲ್ ಗಿಟಲ್ ಮೂರು ಬಕೆಟ್ ಇಷ್ಟು ಎಲ್ಲ ಚಂದ ನೀರು ತುಂಬಿಟ್ಬಿಟ್ಟಿನಿ ನೋಡ್ರಿ. ಇದೆಲ್ಲ ಒಗಿಬೇಕಲ್ಲಕತ್ತೀನಿ. ನೋಡಮ್ ಏನೇನು ಆಗ್ತದ ಏನೇನು ಇಲ್ಲಿನ. ಮಿಕ್ಕುನು ಸ್ನಾನ ಆಯಿತು, ರೆಡಿ ಆಲತ್ತನ್.
ಎಲ್ರಿಗೂ ಶುಭೋದಯ, ಗುಡ್ ಮಾರ್ನಿಂಗ್.
Good morning. ಇವ ಅಣ್ಣ ರೆಡಿ ಆಲತ್ತನ, ಅಣ್ಣ ಮಕ್ಕೊಂಡನ. ಚಲೋ, ನೀ ಬಡ ಬಡ ಹೈಕೊ, ಬೆಲ್ಟದ ಹೈಕೊ. ನಾನು ನೋಡ್ರಿ ಎಲ್ಲ ಹಾಸಿಗೆ ಎಲ್ಲ ತೆಗ್ದೀನಿ. ಈಗ ಇಷ್ಟು ಚಂದ ಕಸನೂ ಗುಡ್ಸ್ಕೊಂಡ್ಬಿಟ್ಟಿನಿ, ಎಲ್ಲ ಮಾಡೀನಿ, ಎಲ್ಲ ಒತ್ತಾಟಿಟ್ಬಿಟ್ಟಿನಿ. ಮತ್ತು ವಾಪಸ್ಸೇ ನೋಡ್ರಿ, ನಾ ಇಷ್ಟು ಬಟ್ಟೆ ಆಗ್ಯಾವ ನೋಡ್ರಿ, ಇಷ್ಟು ಒಗಿಬೇಕು. ನೋಡಮ್, ವಾಷಿಂಗ್ ಮಷಿನ್ದಾಗ ನೀರು ತುಂಬಿನ ಒಗಿಬೇಕಂತ ಕೇಸಿನ ಒಗಿತೀನೋ ಏನು ಮಾಡ್ತೀನೋ ಗೊತ್ತಿಲ್ಲ. ಫಸ್ಟ್ ಇವ್ರು ನೋಡಿ ಆಮ್ಯಾಗ ಒಗಿತೀನಿ ರೀ ಅವೆಲ್ಲ. ಇನ್ನು ನಾಳೆಗೆ ಒಗಿಲಿ, ಏನು ಮಾಡಲಿ ಗೊತ್ತಾಗಲ್ಲಾಗ್ಯದ ಒಂದು ಭೀ.
ಮಧ್ಯಪ್ರದೇಶದ ಏನಂತಾರ? ಲಕ್ನೋ.
ಎಷ್ಟು ಕ್ಯೂಟ್ ಕಾಣಿಸ್ಲತ್ತಾವ ಎರಡು ಚಂದ ಬೇಬಿ ಬೇಬಿ. ಅಣ್ಣ, ಟೆಸ್ಟ್ ಅದ ಅಣ್ಣ, ನಾನು ನೀನು ಮಾರ್ಕ್ಸ್ ನೋಡಿ ಡಿಸಿಷನ್ ತಗೋತೀನಿ, ಎಷ್ಟು ಹೋಳ್ಗೆ ಕೊಡಬೇಕು, ಎಷ್ಟು ಹೋಳ್ಗೆ ಕೊಡಬಾರ್ದು ಅಂತ. ನೀ ರೆಡಿ ಈಗ, ಜಲ್ದಿ ಜಲ್ದಿ ಸಾಯ್ಕೋ, ಜಲ್ದಿ ಜಲ್ದಿ ಹೈಕೋ. ಚಾ ಬ್ರೆಡ್ ತಿನ್ನಾಕತ್ತೇನೆ ಜಲ್ದಿ ಜಲ್ದಿ. ಇಲ್ಲಿ ನೋಡ್ರಿ, ಈಗ ಚಾ ಬ್ರೆಡ್ನು ರೆಡಿ ಆಗ್ಯದ, ಮತ್ತಂದ್ರೆ ಇಲ್ಲಿ ನಮ್ಕಿನ್ನೂ ರೆಡಿ ಆಗ್ಯದ, ಸುಸ್ಲಾನು ರೆಡಿ ಆಗ್ಯದ, ವಾಟರ್ ಬಾಟಲ್ನು ತುಂಬಿಟ್ಟಿನಿ. ಇಲ್ಲಿ ಮಿಕ್ಕು ಅಣ್ಣನೂ ರೆಡಿ ಆಗ್ಯಾನ ಸ್ಕೂಲಿಗೆ ಹೋಗ್ಲಕ್ಕ. ಆಮಮ್ಮ, ಸ್ಕೂಲಿಗೆ ಹೋಗ್ಲಕ್ಕ ರೆಡಿ? ಹಾಂ, ಎಲ್ಲ ಬರ್ತದಿಲ್ಲ ಟೆಸ್ಟ್? ಹಾಂ, ಸರಿ, ನೀ ಚಾ ಬ್ರೆಡ್ ತಿನ್ನು. ಹಾಂ, ಆಯ್ತು ನೋಡ್ರಿ, ಮಿಕ್ಕಣ್ಣನ ಚಾ ಕುಡಿಯೋದು, ಚಾ ಬ್ರೆಡ್ ತಿಂದನು. ಯಾ, ಇದು ಕಪ್ಪಿಟ್ಟು ಕೈ ತಕ್ಕೋ, ಕೈ ತಕ್ಕೊಂಡು ಬೂಟ್ ಹಾಕೋ, ಓಕೆನಾ? ಹಾಂ, ನೋಡಿ, ಮಿಕ್ಕು ಶೂಸ್ ಹಾಕೊಂಡನು, ರೆಡಿ ಆದನು, ಸ್ಕೂಲಿಗೆ ಹೊಂಟ ನೋಡಿ. ಬಾಯ್ ಮಮ್ಮ, ಬಾಯ್. ಬ್ಯಾಗ್ ನೋಡ್ರಿ, ಪಾಪ ಕೂಸಿಗೆ, ಸಣ್ಣ ಕೂಸಿಗೆ ಬ್ಯಾಗ್ ನೋಡ್ರಿ. ಮತ್ತೀಗ ಊಟ ಮಾಡೋ ಟೈಮ್ನಾಗ ಚಮಚ ತೊಳ್ಕೊ ನೋಡಿ. ಹಾಂ, ಚಮಚ ತೊಳ್ಕೊಬೇಕು, ಯಾಕಂದ್ರೆ ನೀ ಜೇಬ್ನಾಗ ಇಟ್ಕೊಂಡಿದ್ದಲ್ಲ, ಅದಕ್ಕೋಸ್ಕರ. ಒಂದು 2 ನಿಮಿಷ ಕೊಡು, 2 ನಿಮಿಷ ಕೊಡು. ಟೆಸ್ಟ್ ಚಂದ ಮಾಡು, ಚೌಚ ಮಾಡಬೇಡ. ಏನು ಹೇಳ್ತೀನಿ, ಊಟ ಮಾಡೋ ಟೈಮ್ನಾಗ ಚಮಚ ತೊಳ್ಕೊಂಡು ಊಟ ಮಾಡು. ಓಕೆ, ಚಲೋ, ಬಾಯ್. ಈಗ ಓದ್ಬೇಕು, ಹಿಂಗೆ ಬಾರ್ ಬಾರ್ ಹಿಂಗೆ ಹಿಂದೆ ತಿರುಗಬಾರ್ದು, ಓಕೆ? ಏನು, ಚಲೋ ಹೋಗು. ಅಯ್ಯೋ, ನನ್ನ ಕೂಸು ಚಂದ ಇರಲಿ, ಸಾವಕಾಶ ಹೋಗು.
ಒಂದು ತರಕಾರಿ ತೊಗೊಂಬಂದಿರೋ ಸಂಡೇ ದಿನ ಸಂತೋಷ, ಅರ್ಧ ಖರಾಬೇ ಆಗ್ಬಿಟ್ಟವು ನೋಡಿ, ಅಷ್ಟು ನಮ್ಗೆ ಯೂಸೇ ಆಗಲ್ಲಾಗ್ಯದ. ಈಗ ಅವು ಏನೇನು ಆಗ್ಯಾವ ಏನೇನಿಲ್ಲ ಇಷ್ಟು ವಾಪಸ್ ತೆಗೆದು ಕೇಸಿನ ಅದಕ್ಕೆ ಚಂದನಂತ ವಾಪಸ್ಸೇ ಫ್ರಿಜ್ಜ ಸಾಫ್ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ ನಾ ಇದಕ್ಕೆ. ಇಲ್ಲಿ ಮ್ಯಾಗ ಭೀ ಬಾಟಲ್ಗಳು ಇಟ್ಟೀನಿ, ಮತ್ತಂದ್ರೆ ಮಜ್ಜಿಗೆಗಳು ಇಟ್ಟೀನಿ. ನೋಡಮ್ ನೋಡ್ರಿ. ಈಗ ತರಕಾರಿದಾಗ ಏನೇನದ ಅಂದ್ರೆ ಗೋಬಿ ಅದ ನೋಡ್ರಿ, ಬೆಂಡಿಕಾಯಿ ಅದ, ಈ ಬದ್ನಿಕಾಯಿನೂ ಒಕ್ಕಾಟ್ಬೇಕು ನಾನು. ಈ ಮಾವಿನಕಾಯಿನೂ ಚಂದವ ಅದೆಲ್ಲ. ಏನು ಮಾಡ್ಬಿಳಿ ಎಲ್ಲತ್ತೀನಿ. ಮ್ಯಾಗಿನ ಸ್ಕಿನ್ ಇದು ಆಗ್ಯದ, ಅದಕ್ಕೆ ಮಾವಿನಕಾಯಿ ಶಿಕರ್ಣಿ ಮಾಡ್ಲಿ ಅಲ್ಲಕತ್ತೀನಿ. ಇನ್ನು ಇವು ಕಗ್ ಟಮಾಟೆ ಅವ, ಮೆಣ್ಸಿಕಾಯಿ ಅವ, ಬೆಳ್ಳುಳ್ಳಿ ಅದ, ಅಲ್ಲ ಅದ, ಮತ್ತು ನಿಂಬಿಕಾಯಿ ಅದ ನೋಡ್ರಿ. ತೊಂಡಿಕಾಯಿ ಫುಲ್ ಕೊಳತು ಪೂರ ಹಿಂಗೆ ರಸ ಬಿಟ್ಬಿಟ್ಟದ ನೋಡೋದು, ತೋರ್ಸಕ್ನು ನನ್ನ ಮನ್ಸಾಗಲ್ಲಾಗ್ಯದ. ಒಯ್ದು ಕೇಸಿ ಒಕ್ಕಾಟಿನಿ ಅದಕ್ಕೆ. ಸೊ ಇವು ಇದ್ದಸೆ ಎಲ್ಲ ಚಂದ ಸಾಫ್ ಮಾಡಿ ಕಟ್ ಮಾಡಿ ಇಡ್ತೀನಿ. ಮತ್ತೆ ಏನು ಮಾಡಲಿ, ಹೌದಿಲ್ಲ? ಸುಮ್ಮನೆ ಜಾಸ್ತಿ ತರಕಾರಿ ತಂದ್ರೆ ನಮ್ಮ ಮನ್ಯಾಗ ಹಾಳೆ ಆತದ ನೋಡಿ. ನಿನ್ನೆ 50 ರೂಪಾಯಿ ತೊಗೊಂಡಿದ್ದೆ ನಾನು ಬಾಳೆಹಣ್ಣು. ಅವ ಅಣ್ಣಲಕತ್ತನ್ ಪೂರ ಒಂದು ಜುಂಡೆ ತಗೋವ ಸುಮ್ಮನೆ, ಮತ್ತೆ ಯಾಕೆ ನಾಲ್ಕು ಕಡೆ ಅದು ಮಾಡೋದು ಮಾಡಮ್ ಅಂತ ಕೆಸಿನ. ಸೊ 50 ರೂಪಾಯಿದು ಬಾಳೆಹಣ್ಣು ತೊಗೊಂಡಿದ್ದೆ ನೋಡ್ರಿ ನಾನು ನಿನ್ನೆ. ಇದ್ರಾಗಿನ್ನ ಏಳು ಉಳ್ದಾವ ನೋಡಿ, ಉಳ್ಕಿ ತಿಂದಾರ ಅವರಿಬ್ರು. ನೋಡ್ರಿ, ಈಗ ಚಿಕ್ಕು ಎದ್ದನ, ಮುಖ ತಕ್ಕೊಂಡನ, ಈಗ ನಾಷ್ಟ ಮಾಡಕತ್ತಾನ ನೋಡ್ರಿ. ಅವನಿಗೆ ಒಂದು ಸ್ವಲ್ಪ ಆರಾಮಿಲ್ಲ. ಅದಿಷ್ಟು ತಿಂದು ಸ್ವಲ್ಪ ಗೋಲಿ ತಗೋ, ಓಕೆನಾ? ಹಾಂ, ಸರಿ ತಿನ್ನು. ಅವನಿಗೂ ಸುಸ್ಲ ಹಾಕ್ಕೊಟ್ಟಿನಿ, ನಾನು ಸುಸ್ಲ ಹಾಕ್ಕೊಂಡಿನಿ. ಇವೆಲ್ಲ ಮಾಡ್ಕೋತ ಕುಂತ ನಮ್ಮ ಮನೆ ಮ್ಯಾಗಿಂದ ನಮ್ಮ ಮನೆ ಮ್ಯಾಗಿನ ಅಂಟಿ ಹರಲ್ರಿ, ಅವ್ರು ಬಂದಿದ್ರು. ಸೊ ಇಬ್ರು ಕಸದವ್ರು ಬಂದಿರು, ಕಸ ಹಾಕೋಕೆ ಹೋಗಿದ್ದು. ನೀವು ಮಾತಾಡಿ, ನೀವು ಎಲ್ಲಿನವರು ಅಂದರು. ನಾವು ಕರ್ನಾಟಕದವ್ರು ಇದ್ದೀವಿ ಅಂದ. ನೀವು ಎಲ್ಲಿನವರು? ನಾವು ಕೇರಳ ಸೈಡ್ ಇದ್ದೀವಿ ಅಂತಂದ್ರು. ಹೌದ್ರಿ, ಓಕೆ ಓಕೆ ಅಂತ. ಇಲ್ಲಿ ಜಾಸ್ತಿ ನಮ್ಮ ಸೊಸೈಟಿದಾಗ ನೋಡ್ರಿ, ತಮಿಳ್ನಾಡು, ಕೇರಳ ಸೈಡ್ದವ್ರು ಭಾಳ ಭಾಳ ಅಂದ್ರೆ ಭಾಳ ಜನ. ಕರ್ನಾಟಕದವ್ರು ಅಂದ್ರೆ ನಾವು ಒಬ್ಬರೇ ಇದ್ದೀವಿ ನೋಡ್ರಿ. ಉಳ್ದೋರೆಲ್ಲ ಪಂಜಾಬಿ, ಗಢವಾಲಿ, ಬಿಹಾರಿ, UP ಸೈಡ್ದವರು, ಅದು ಇದು ಬಕ್ಕು 108 ಬಕ್ಕು ಮಂದಿ ಹರ ರೀ. ನಮ್ಮ ಕಡೆದೊಂದು ಚಲೋ ಒಂದು ಇಲ್ಲಿ ಒಂದು 40 ಮನೆ ಇದ್ದಿರ್ಬೇಕು ನೋಡಿ ನಮ್ಮ ಸೈಡ್, ಸೌತ್ ಸೈಡ್ದವ್ರು ಅಂದರೆ. ಅವ್ರು ಎಲ್ಲೋರ್ದಾಗ ಅಂದ್ರೆ ಕರ್ನಾಟಕದವ್ರು ಅಂದ್ರೆ ನಾವು ಒಬ್ಬರೇ ಇದ್ದೀವಿ ನೋಡ್ರಿ. ಇಲ್ಲ ಚಿಕ್ಕ, ಹಾಂ, ಕರ್ನಾಟಕದವ್ರು ಅಂದ್ರೆ ನಾವು ಒಬ್ಬರೇ ಇದ್ದೀವಿ. ಎಲ್ಲರೂ ಅದೇ ಹೇಳ್ತಾರೆ, ಕರ್ನಾಟಕದವ್ರು ಅಂದ್ರೆ ನೀವು ಒಬ್ಬರೇ ಇದ್ದೀರ ಅಂತ. ಮತ್ತು ಆಂಟಿ ಬಂದರು, ಮಾತಾಡ್ಲತ್ತಿರು. ಮತ್ತು ಸ್ವಲ್ಪ ಚಹಾ ಮಾಡ್ದವ್ರಿಗೆ ಸ್ವಲ್ಪ ಚಹಾ, ಬ್ರೆಡ್ ಮತ್ತಂದ್ರೆ ನಮ್ಕೀನ್ ಕೊಟ್ಟ. ಸೊ ತಿಂದ್ ಕೇಸಿಂದ ಮಾತಾಡೋದು. ಫಸ್ಟ್ ಟೈಮ್ ಅಲ್ರಿ ಯಾರಿಗೂ ಬ್ಲಾಗ್ನಾಗ ತೊಗೊಳಕ್ ಸ್ವಲ್ಪ ನನಗೂ ಚಂದ ಅನ್ಸಲ್ಲ. ಕಂಫರ್ಟ್ ಆದಾರ ಅಂದ್ರೆ ಮತ್ತೆ ಮುಂದೆ ಆಮೇಲೆ ಯಾವಾಗಲೇ ತಗೋತೀನಿ. ಇಲ್ಲಾಂದ್ರೆ ನಂದು ಯೂಟ್ಯೂಬ್ ಚಾನಲ್ ಅದ ಅಂತ. ಹೌದು, ನನಗೂ ಲಿಂಕ್ ಕಳಿಸು ಅಂತ ಮತ್ತು ನಂಬರ್ ಕೊಟ್ಟರು, ಅವ್ರಿಗೂ ಲಿಂಕ್ ಕೊಟ್ಟು ಕಳ್ಸ್ದ. ಚಂದ ಅನ್ನಿಸ್ತು ನೋಡ್ರಿ. ಚಾಯ್ ಕೇರಳದವರೇ ಇರಲಿ, ಚಾಯ್ ತಮಿಳ್ನಾಡದವರೇ ಇರಲಿ, ಹೈದ್ರಾಬಾದವರೇ, ಈ ಕಡೆ ನಮ್ಮ ಸೌತ್ ಸೈಡ್ನವ್ರು ಅಂದ್ರೆ ನಮಗೆ ಭಾಳ ಖುಷಿ ಆಗ್ತದೆ, ಹೌದಲ್ರಿ? ಸೊ ಮಾತಾಡ್ದು, ಮಾತಾಡ್ಕೆಸಿನ ಮನೆ ಎಲ್ಲ ನೋಡಿ ಮಾಡಿ ಹೋದ್ರೆ. ನಮ್ಮ ಮನೆ ಮ್ಯಾಗ ಇರ್ತಾಳ್ರಿ ಆಕಿ. ಸೊ ಅವ್ರಿಗೆ ಇಬ್ಬರು ಮಗ ಹರ ಅಂತ, ಅಣ್ಣದವರೆಲ್ಲ ಇದು ಕಲಿತಾರಂತ, ಡಾಕ್ಟ್ರಿಗೆ ಕಲೀಲಿತ್ತಾರಂತ. ಅವ್ರು ಕೇರಳ ಹೋಗ್ಯಾರ. ಆಕಿ ಒಂದು ಸಿಸ್ಟರ್ ಅಳ, ಆಂಟಿ ಅಂದ್ರೆ ಹಾಸ್ಪಿಟಲ್ದಾಗ ಕೆಲಸ ಮಾಡ್ತಾಳ. ಸೊ ಆಂಟಿ ಒಬ್ರು ಹರ ಅಂತ ಈಗ ಮನ್ಯಾಗ ಅದೇ ಹೇಳಕತ್ತಿರೋರು. ಖುಷಿ ಆಯ್ತು ನನಗೆ ಅವ್ರ ಜೊತೆ ಮಾತಾಡಿ.
ಈಗ ನಮ್ಮ ಮಿಕ್ಕು, ನಮ್ಮ ಚಿಕ್ಕಣ್ಣ ನಾಷ್ಟ ತಂದು ಅವ್ನಿಗೆ ಗೋಲಿ ಕೊಡಬೇಕು. ಇವೆಲ್ಲ ಬಡ ಬಡ ಎಲ್ಲ ಎತ್ತಿಡ್ತೀನಿ. ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕಂತ ಕೇಸಿಂದ ಬೆಳ್ಳುಳ್ಳಿ ಮತ್ತಂದ್ರೆ ಅಲ್ಲ ಎರಡು ಕಟ್ ಮಾಡಿ ನೋಡ್ತೀನಿ. ಈಗ ಸ್ವಲ್ಪ ನಾಷ್ಟ ಮಾಡ್ತೀನಿ, ಆಮೇಲೆ ಉಳ್ಕಿದ ಕೆಲಸ ಮಾಡ್ಕೋತೀನಿ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಏನೋ ಮಾಡ್ಲತ್ತಿ. ಮಮ್ಮಿ, ಏನು ಮಾಡ್ಲತ್ತಿದಿ?
ಇದಕ್ಕೆ ನಾನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳಕತ್ತೀನಿ ನೋಡಪ್ಪ.
ಅಚ್ಚಾ.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು ಹಾಕ್ಬೇಕು ಇನ್ನೊಂದು ಸ್ವಲ್ಪ ಇದ್ರಾಗ. ಉಪ್ಪು ಹಾಕ್ದೇವು ಅಂದ್ರೆ ಖರಾಬ್ ಆಗಲ್ಲ ಇದು. ಮತ್ತೊಂದು ಸ್ವಲ್ಪ ಸ್ವಲ್ಪ ಏನು ಮಾಡೀನಿ ಅಂದ್ರೆ ಒಂದು ನಿಂಬಿಕಾಯ್ದು ಹುಳಿನೂ ಹಿಂಡೀನಿ ರೀ ನಾ ಇದ್ರಾಗ. ಸ್ವಲ್ಪ ಜಾಸ್ತಿ ತಳಕಿ ಬರ್ತದ ಅಂತ ಕೇಸಿನ ಇದ್ರಾಗ ಒಂದು ಇದ್ರ ನಿಂತ 1.5 ಚಮಚ ಉಪ್ಪು ಹಾಕೀನಿ ರೀ ನಾ ಇದ್ರಾಗ. ಈಗ ಸುಮ್ಮ ಮನ್ಯಾಗ ಮಾಡಿದ್ರೆ ಚಂದ ಇಲ್ಲ ಅಂತ ಕೇಸಿ ಮನ್ಯಾಗ ಮಾಡ್ತೀನಿ. ಹೈ, ಬಟನೇ ಚಲೋ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಬೆಂಡೆಕಾಯಿ ಕಟ್ ಮಾಡ್ಲತ್ತ ನೋಡ್ರಿ.
ಬಡ ಬಡ ಇವಿಸ್ ಬೆಂಡಿಕಾಯಿ ಕಟ್ ಮಾಡ್ತೀನಿ ರೀ. ಚಪಾತಿ ಬೆಂಡಿಕಾಯಿ ಪಲ್ಯ ಮಾಡ್ಬೇಕಲ್ಲತ್ತೀನಿ. ಆದ್ರೆ ಚಿಕನ್ ಏನು ಒಲ್ಲ ಉಣಲ್ಲತ್ತಾನ. ಅವ್ನು ಮಿಕ್ಕುನು ನನಗೆ ಅದು ಅಲ್ಲ ಇದು ಅಲ್ಲ ಅನ್ಕೋತ ನಿಂದಿರ್ತಾನೆ. ಮತ್ತು ಅವನು ನನಗೂ ಏನು ಮಾಡ್ಲಕ್ಕೆ ಒಲ್ಲ ಅನ್ಸ್ಲಕತ್ತದ. ಯಾಕೋ ಆಲ್ಸಿ ಆಲ್ಸಿ ಸುಸ್ತಾದಂಗೆ ಅನ್ಸ್ಲತ್ತದ. ಸೊ ಈಗ ಬೆಂಡಿಕಾಯಿ ಪಲ್ಯ ಚಪಾತಿ ಮಾಡಲಿ ಸಂಜಿಗೆ ಮಾಡಲಿ ಅನ್ನತ್ತೀನಿ. ನೋಡಮ್ಮ, ಏನು ಮಾಡ್ತೀನೋ ಏನೋ ಗೊತ್ತಿಲ್ಲ. ಸ್ವಲ್ಪ ಬೆಂಡಿಕಾಯಿ ಬಿರ್ಸಾಗ್ಯಾವ್ರಿ, ಬಟ್ ಇನ್ನೊಂದು 2 ದಿನ ಬಿಟ್ಟು ಪೂರಾನೇ ಹೋಗ್ತೀವಿ. ತೊಂಡಿಕಾಯಿ ಒಂದು ಒಕ್ಕಾಟೇನ್ರಿ. ಇನ್ನೊಂದು ಸ್ವಲ್ಪ ಬದ್ನಿಕಾಯಿ ಸ್ವಲ್ಪ ಅಷ್ಟಕ್ಕಟ್ಟೆ ಚಂದವ. ಇನ್ನು ಕುಂಬಳಕಾಯಿ ಅದ, ಇನ್ನು ಗೋಬಿ ಅದ. ಸೊ ಇನ್ನೂ ಒಂದು ಮೂರು ಪಲ್ಯ ಅದ. ಇನ್ನೊಂದು 2 ದಿನ ನಡೆಯಷ್ಟದ. ಟಮಾಟೆ ಅದ, ಇನ್ನು ಉಳ್ಳಾಗಡ್ಡಿ, ಆಲೂಗಡ್ಡೆ, ಇನ್ನು ಬಕ್ಕುಳ ಸವ ಎಲ್ಲ. ನೋಡಮ್ರಿ, ಖಲಾಸರ ಅವಾಗೆ ಬೇರೆ ತರಕಾರಿ ತರ್ತೀವಿ. ಅಲ್ಲಿ ತನಕ ಏನು ತರಕಾರಿ ತರಂಗಿಲ್ಲ ನಾನು. ನಾ ಏನು ಮಾಡೀನಂದ್ರೆ ಇನ್ನು ಈಗ ನೋಡ್ರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಮಾಡ್ಕೊಂಡಿನಿ ಮನ್ಯಾಗ. ಅದು ಮನ್ಯಾಗ ಮಾಡ್ಕೊಂಡಿದ್ರೆ ಜಾಸ್ತಿ ಫಾರ್ ಬರ್ತದೆ, ನಿಮ್ಗೆಲ್ಲರಿಗೂ ಗೊತ್ತೇ ಅಲ್ಲ. ಸೊ ಇಷ್ಟು ಈಗ ನಾನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡು ನೋಡಿ, ಒಂದೊಂದು ಒಂದು ಬೆಳ್ಳುಳ್ಳಿ ಉಳಿದು ನೋಡಿ, ಎಲ್ಲ ಪೀಸದ ಒಂದೇ ಒಂದು ಬೆಳ್ಳುಳ್ಳಿ ಉಳಿದ. ಸೊ ಎಲ್ಲ ಬಂತು ಅದ್ರಾಗೆ ಇಡ್ತೀನಿ ನಾ. ಈಗ ನೋಡ್ರಿ, ಮಿಕ್ಕು ಬಂದ ನೋಡ್ರಿ ಸ್ಕೂಲಿನಿಂದ.
ये बहुत मजा है, बहुत मजा। ले, गिर गया।
ಆರಾಮ್ ಆರಾಮ್ ಸೆ, ಆರಾಮ್ ಸೆ, ಬಾಗಲ್ ಬಂದ್ ಮಾಡಿ.
बहुत मजा है। नहीं, मेरा ही तो बड़ा। और दूसरे बात में
ಈಗ ಹಂಗೆ ಮಾಡಬಾರ್ದು ಮಮ್ಮ.
नहीं, ऐसे बुखार बुखार था। मम्मी, फोन लेके
ನೋಡ್ರಿ, ಈಗ ನಾನು ಅನ್ನ ಗರಂ ಮಾಡ್ಕೊಂಡು ಒಂದು ಸೀಟಿ ಮಾಡಿಸ್ಕೊಂಡಿನಿ, ಮತ್ತಂದ್ರೆ ಮಜ್ಜಿಗೆ ಸಾರು ಮಾಡ್ಕೊಂಡಿನಿ. ಅನ್ನ ಮತ್ತು ಮಜ್ಜಿಗೆ ಸಾರು ಎರಡು ಈಗ ನಾವು ಊಟ ಮಾಡ್ತೀವಿ ನೋಡ್ರಿ. ಈಗ ಮೊದಲೇ ಗರ್ಮಿ ಟೈಮ್ ಅದೆಲ್ಲ ಸ್ವಲ್ಪ ಸರಿಯಾಗಿರ್ತದೆ ಹೆಲ್ತಿಗತ್ತ. ಇವರಿಬ್ರು ಕಾರ್ಟೂನ್ ಹುಡ್ಕ್ಯಾಡಕತ್ತಾರ ನೋಡ್ರಿ, ಕಾರ್ಟೂನ್ಗಳೇ ಕಾರ್ಟೂನ್ ಹುಡ್ಕ್ಯಾಡಕತ್ತಾರ ನೋಡ್ರಿ. ಈಗ ನೋಡ್ರಿ, ನಮ್ಮಿಬ್ರು ಸಾಬ್ರನು ಊಟ ಮಾಡಕತ್ತಾರ. ಇಲ್ಲಿ ನಾನು ನನ್ನ ಪ್ಲೇಟ್ನು ಹಾಯ್ಕೊಂಡೆ ನೋಡ್ರಿ. ಬರ್ರಿ, ಎಲ್ಲರೂ ಕಲ್ತು ಊಟ ಮಾಡಮಿ. ಫುಲ್ ಆ ಕಾರ್ಟೂನ್ ನೋಡ್ತೀವಿ, ಈ ಕಾರ್ಟೂನ್ ನೋಡ್ತೀವಿ ಅಂತ ಫುಲ್ ಕಚ್ಚಡ ನಡದ. ನಾ ಒಂದು ಬ್ಯಾರೆನೇ ಕಾರ್ಟೂನ್ ಹಚ್ಚಿ ಕೊಟ್ಟಿನಿ ರೀ ಅವನಿಗೆ, ನೋಡ್ರಿ ಅಂತ ಕೇಸಿನ. ತೋ ಒಂದೊಂದು ಸಲ ಅವ್ರದ್ದು ಭಾಳ ನಾಟಕ ಮಾಡ್ತಾರಲ್ರಿ, ಅವಾಗ ನಾ ಏನು ಮಾಡ್ತೀನಿ ಅಂದ್ರೆ ಅವ್ರು ಇಬ್ಬರದು ಮಾತು ಕೇಳಂಗಿಲ್ಲ, ಹೌದಿಲ್ರ? ನಾ ಹೇಳಿದ್ದೆ ನೋಡ್ಬೇಕು ಅವ್ರಿಬ್ರು, ಹಂಗದ ನೋಡಿ ಪ್ರೊಸೀಜರ್. ತೋ ಬರ್ರಿ, ಊಟ ಮಾಡಮ್ ಎಲ್ಲರು.
ನೋಡ್ರಿ, ನಮ್ದು ಊಟದು ಎಲ್ಲ ಇತ್ತು. ಇವ್ರಿಬ್ರಿಗೆ ಮನ್ಕೊಲಕತ್ತಾರ. ನಾನು ಸ್ವಲ್ಪ ಹೊತ್ತು ಅವ್ರ ಜೊತೆ ರೆಸ್ಟ್ ಮಾಡ್ತೀನಿ. ಆಮ್ಯಾಗ ಎದ್ದ ಒಂದು ಬಕೆಟ್ ಬಟ್ಟೆ ಅವ ರೀ, ನೆನೆ ಇಟ್ಟಿನದು, ಆಮ್ಯಾಗ ಒಗಿತೀನಿ. ನನ್ಗೆ ಎಲ್ಲಿ ಬ್ಯಾಸರ ಹೊಂಟದ ಬಟ್ಟೆ ಒಗಿಲಿಕ್ಕ. ಇದ್ರಾಗ ಏನು ನೀರು ತುಂಬಿದಲ್ರಿ, ಎಲ್ಲ ಸೋರ್ ಹೋಗ್ಯಾವ ನೋಡ್ರಿ. ಈಗ ವಾಷಿಂಗ್ ಮಿಷಿನ್ ಏನಾಗ್ಯದ ಏನೋ, ಖರಾಬ್ ಆಗ್ಯದ ಏನಾಗ್ಯದ ಗೊತ್ತ, ನೀರಿಷ್ಟು ಸೋರ್ ಹೋಗ್ಯಾವ. ಹೋಗಲಾಕ ಬಿಡ, ಸುಮ್ಗಪ್ಪ ಬಿಟ್ಟಿನ. ಇವ್ ಭಾಂಡೆ ಅವ, ಆಮ್ಯಾಗ ಮಕ್ಕೊಂಡು ಎದ್ದ ಬಗ್ಗೆ ತಿಕ್ಕ ಬಿಡ್ತೀನಿ ರೀ. ಈಗೇನು ತಿಕ್ಕಂಗಿಲ್ಲ, ಏನೂ ಮಾಡಂಗಿಲ್ಲ. ಆಲ್ರೆಡಿ ಮನೀರೇ ಮಸ್ತನತ್ತ ಎಲ್ಲ ಸ್ವಚ್ಛನೇ ಅದ. ತೋ ಬರೇ ಬಿಸ್ ಬರ ಬರ ಎದ್ವಾಗ ಭಾಂಡೆ ತಿಕ್ತೀನಿ. ಇವ್ರಿಗೆ ಟ್ಯೂಷನ್ ಬಿಟ್ಟು ಬಂದು ಆಮ್ಯಾಗ ಬಟ್ಟೆ ಒಗ್ದು ಆಮ್ಯಾಗ ಎಲ್ಲ ಉಳ್ಕಿದ ಕೆಲಸ ಮಾಡ್ಕೋತೀನಿ. ಇವ್ರಿಬ್ರದ್ದು ಚಾವ್ ಮಾಡೋದು ಪೂರಾ ಮುಗಿಯಲಾಗ್ಯದ. ಇವ್ರಿಗೆ ಪೆಹ್ಲೆ ಕ್ಲಾಸ್ ತೊಗೊಂಡು ಆಮ್ಯಾಗ ಇವ್ರಿಗೆ ಮಲ್ಗಿಸ್ತೀನಿ ರೀ. ಆಮ್ಯಾಗ ನಾನು ನಿಮಗೆ ಸಿಗ್ತೀನಿ. ಇವ್ರು ರೆಡಿ ಹಂಗೆ ಆಗ್ಲಕತ್ತಾರ ನೋಡು. ಟ್ಯೂಷನ್ ಟೈಮ್ ಆಗ್ಯದ ಈಗ, ಎದ್ದಾರ ಮಕ್ಕೊಂದು ರೆಡಿ ಆಗ್ಲಕತ್ತಾರ ಇಬ್ರು. ಇರ್ ಬಿಡು ಮಮ್ಮ, ನಮ್ಮದ್ನು ರೆಡಿ ಆಗ್ತೀವಲ್ಲತ್ತಾರ. ತಿನ್ನು, ಒಂದು ತಿನ್ನು. ಆ ಚಿಕ್ಕ ತೊಗೊಂಡನ್ ಬಾಯಿಗೆ ಅವ ತಗೋಲಾಗ್ಯಾನ ನೋಡ್ರಿ ಅವ. ಈಗ ಒಂದ್ ಸೈಡಾಗ ಹೋರಿ ಏನು.
ವಾವ್, ಚಪ್ಪಲ್ देखो, ಚಪ್ಪಲ್.
Very good. ಏನು ಹೇಳ್ತೀನಿ? ಬಾಯ್. ಮಿಕ್ಕು, ಚಾವ್ ಮಾಡಬೇಡ್ರಿ. ಏನು ಹೇಳ್ತೀನಿ ಚಿಕ್ಕ? ಬಾಯ್ ಬಾಯ್. ಹೌದು, ಹಾಂ. ಇಬ್ರು ಸಾಬರು ಟ್ಯೂಷನ್ಗೆ ಹೋದ್ರು ನೋಡ್ರಿ. ಈಗ ಅವ್ರು ಬರತ್ತನ ನಾ ಉಳ್ಕಿದೆಲ್ಲ ಕೆಲಸ ಮಾಡ್ಕೋತೀನಿ. ಬಟ್ಟೆ ಭಾಂಡೆ ಅದ ರೀ, ಅಡುಗೆ ಮಾಡೋದೆಲ್ಲ ಏನೋ ಬಕ್ಕು ಕೆಲಸ. ಅವ್ರು ಬರತ್ತನ ಮಾಡ್ತೀನಿ. ಸಂಜೆ ಐತೆ ನೋಡ್ರಿ, ಸಂಜೆ ಆದ್ಬೇಕು ನಂಗೆ ಫುಲ್ ಆಲಸ್ ಶುರು ಆಗ್ಬಿಡ್ತದೆ ನೋಡ್ರಿ. ಏನಾಗ್ತದೆ ಮತ್ತು ರಾತ್ರಿ ಮಕ್ಕೋ ಟೈಮ್ನಾಗ ಮತ್ತೇನು ಅನ್ಸಂಗಿಲ್ಲ. ಏನು ಮಧ್ಯಾಹ್ನ 3-4ನೇ ಶುರು ಆಗ್ತದೆ ನೋಡ್ರಿ, ಸಂಜೆ 8ರ ತನಕ ಫುಲ್ ನಂಗೆ ಖತರ್ನಾಕ್ ತ್ರಾಸ ಆಗ್ತದೆ ನೋಡ್ರಿ. ಏನಾಗ್ತದೆ ನನಗೂ ಗೊತ್ತಾಗಲ್ಲಾಗ್ಯದ ನೋಡ್ರಿ.
ಫಸ್ಟ್ ದಾಲ್ ಮಾಡ್ಲಕ್ಕ ನಾವು ಟಮಾಟೆ, ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ತಗೊಂಬಂತ ಫ್ರಿಜ್ಲಿಂತ. ಯಾ, ಟೋನೋ ಟೋನೋ. ಇಲ್ಲಿ ಟಮಾಟೆ, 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 ಟಮಾಟೆ ಎಲ್ಲದ ತಳಗೆ. ಎರಡು ಟಮಾಟೆ. ಈಗ ಒಂದು ಟಮಾಟೆ ಇಲ್ಲಿ ಸಿಕ್ತು, ಎರಡು ಟಮಾಟೆ ಬಿ ಸಿಕ್ತು. ಆಯಿತು. ಈಗ ಇದಕ್ಕೆ ತಳಗಿಡಮಿ, ಇದಕ್ಕೆ ಇದ್ರ ಬಲ್ಲ ಇಡಮಿ. ಫಟಾಫಟ್ ಬಂದ್ ಮಾಡಮಂತ. ಇದ್ರಾಗ ಯಾಕೋ ಇದ್ರಾಗ ಗ್ಯಾಸ್ ಇಲ್ಲ ಅಂತ, ಈಗ ಜಾದ ದೇರ ಓಪನ್ ಮಾಡಬೇಡ ಅಂತ. ಆಯ್ತು, ಈಗ ಇದಕ್ಕೆ ಹೊರಗೆ ತೆಗಮಿ. ಈಗ ಇದಕ್ಕೆ ಹಿಂಗ ಬಂತ. ಏ, ತೋ ಈಗ ಎರಡು ಟಮಾಟೆ ತೊಂದವು. ಈಗ ಐದ ಮೆಣಸಿನ್ಕಾಯಿ ತಗೊಂಬಂತ. ಒಂದ್ಸರಿ ಫ್ರಿಜ್ ತೆಗಿಬೇಕು ನೋಡ್ರಿ ಗೈಸ್. ಇನ್ನೊಂದು ಸಾರಿ ಬರೀ ಇದು ಲಾಸ್ಟ್. ಇಲ್ಲದ ಮೆಣಸಿನ್ಕಾಯಿ ಇದು, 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 ಹಾಂ, ಇದು ಒಂದು, ಒಂದು, ಎರಡು, ಇದು ಮೂರು, ಇದು ನಾಲ್ಕು, ನಾಲ್ಕು ಆಯಿತು. ಈಗ ಇನ್ನು ಒಂದು ಐದು ಸಾಕು, ಐದು ಸಾಕು. ಈಗ ಇವು ಮೆಣಸಿನ್ಕಾಯಿ ತೊಂದ್ ಕಿಶಿನ ಈಗ ಇದಕ್ಕೆ ಮಾಡ್ತಾನ ಬಂದ್. ಈಗ ಮೆಣಸಿನ್ಕಾಯಿ ಸಿಕ್ಕು. ಓಕೆ, ಈಗ ಉಳ್ಳಾಗಡ್ಡಿ. ಇದು ಎಷ್ಟು ದೊಡ್ಡದದ ಇದು, ಎರಡು ಎರಡು ಉಳ್ಳಾಗಡ್ಡಿ ಇದ್ರಾಗ ಒಂದು ಮಿಕ್ಸ್ ಆಗದ ಅಷ್ಟದ ಇದು ದೊಡ್ಡದು. ಈಗ ಇದಕ್ಕೆ ಕಟ್ ಮಾಡಮಂತ. ಈಗ ಇಲ್ಲಿ ಪಪ್ಪ ಇಲ್ಲಿ ಬ್ಯಾಳಿ ಹಾಕ್ಲತ್ತಾರ ನೋಡ್ರಿ ಗಾಯ್ಸ್. ಅಗರ ಇದು ಬ್ಯಾಳೆ ಅಲ್ಲಿ ಊರಾಗ ಸಿಗ್ತಿರ್ಬೇಕು ಇದು. ಮತ್ತು ಮಿಕ್ಸರ್ನಾಗ ಹಾಕ್ಬಹುದು, ಎದ್ರಾಗ ಭೀ ಹಾಕ್ಬಹುದು ಅಲ್ಲ ಪಪ್ಪ? ಅಂದ್ರೆ ಯಾವ್ದು ಭೀ ಬೋಗಣಿದಾಗ ಇಲ್ಲಂದ್ರೆ ಕುಕ್ಕರ್ದಾಗ ಹಾಕ್ಬೋದು. ನಾವು ಕುಕ್ಕರ್ನಾಗ ಹಾಕ್ತೀವಿ. ಪಾಪ, ಇದ್ರ ಉಪ್ಪು ಹಾಕಲ್ಲ? ಹೇ, ಉಪ್ಪು, ಉಪ್ಪು. ಯಾ, ಸೂಪರ್. ಮಸಾಲೆ ಡಬ್ಬಿ ತೊಗೊಂಡ್ ಕಿಶಿನ ಸ್ವಲ್ಪ ಉಪ್ಪು. ಆಯ್ತು, ಎರಡು ಆಯ್ತು. ಒಂದು ಚಮಚ, ಎರಡು ಚಮಚ, ಎರಡು ಚಮಚ ಬರೀ ಸಾಕು. ಅಲ್ಲೇ ಕುದಿಸ್ಬೇಕು. ತೋ ಗಾಯ್ಸ್, ಒಂದು ಪ್ರಾಬ್ಲಮ್ ಆಯಿತು. ಚಾಕುನೇ ಅದ ಮುಸುಗಿನಾಗ. ಏನದ ತೊಡಕೆಶಿನ. ಪಾಪ, ಅದು ಚಾಕು ಕೊಡ ಬೇಕ. ಪಾಪ ತೊಡಕೆಶಿನ ಕೊಡ್ಲಕತ್ತಾರ. ನೋಡಿ ಗಾಯ್ಸ್, ಈಗ ಚಾಕು ಸಿಕ್ತು, ಸಿಕ್ತು. ಒಂದು ಪ್ಲೇಟ್ ಭೀ ಸಿಕ್ತು. ಆಯ್ತು, ಫಟಾಫಟ್. ಏ, ಫ್ಯಾನ್ ಬಂದ್ ಮಾಡು, ಫ್ಯಾನ್ ಬಂದ್ ಮಾಡು.
ನೋಡ್ರಿ, ಈಗ ಜಸ್ಟ್ ಮನೆಗೆ ಬಂದ ನಾನು, ಫ್ರೆಶ್ ಆದ. ಈಕಿ ಸ್ವಿಚ್ ಆಫ್ ಆಗಳ ಐದ್ರ ಹಿಡ್ದು ಸ್ವಿಚ್ ಆಫ್ ಅಂತ. ಎದ್ದಿಲ್ಲ, ಏನಿಲ್ಲ, ಆರಾಮ್ ಕೂತ್ಕೊಂಡು ಕಾಣಿಸ್ತದೆ. ದವಾಖಾನಿಗೆ ಬಂದ್ರೆ ಒಲ್ಲತ್ತಾಳ. ಸೊ ನಾಳೆ ಹೋಗ್ಬೇಕು ದವಾಖಾನೆ, ಕರ್ಕೊಂಡಿಲ್ಲ ಆಕಿಗೆ, ಲೇಟ್ ಆಗ್ಯದ. ಸೊ ಏನಾರ ಒಂದು ಜರ ಅಡುಗೆ ಮಾಡ್ತೀನಿ ಹೊಟ್ಟಿಗೆ. ಬಾಕಿ ಈಗ ಏನು ಹೇಳ್ತೀರಿ ನೋಡ್ರಿ, ದವಾಖಾನೆ ಬಂದ್ರೆ ಒಲ್ಲ ಅಂತ ಇಲ್ಲಿ ಹೇಳ್ಕೊಂಡು ಕುಂದಿರ್ತಾಳೆ.
ಸಂತೋಷ್ ನೋಡ್ರಿ, ಈಗ ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ ಹೋಳಕತ್ತಾನ. ಬ್ಯಾಳಿ ಸಾರು ಮತ್ತಂದ್ರೆ ಒಂದಿಷ್ಟು ರೈಸ್ ಮಾಡಮ್ಮ ಅಂತ ಅಲ್ಲಕತ್ತೀವಿ. ತೋರ್ ಹೊಳ್ಕೊಲಕತ್ತಾರ ನೋಡ್ರಿ ಎಲ್ಲ. ಸಾವ್ಕಾಸದು ಒಯ್ದು ಹಾಗೆ ಕಸದಾಗ ಹಾಕೋದಕ್ಕೆ. ಹ್ಞೂ, ಹಾಗೆ ಒಯ್ದು ಅದಕ್ಕೆ ಕಸದಾಗೆ ಹಾಕ್ಬಿಡು, ಇಡಬೇಡ. ಇಟ್ಟಂಗೆ ಮತ್ತು ಸುಮ್ಮನೆ ಇದು ಮತ್ತದು.
ನನಗೆ ನೋಡ್ರಿ ಏನು ಆಲಕತ್ತನ ಈ ಕಡೆ ಈ ಕಡೆ ಒಂದು ಚಲೋ ಒಂದು ವಾರ ಆಲಕತ್ತೈತ್ರಿ. ನಾನು ಟೆಸ್ಟ್ ಮಾಡಿ ನೋಡ್ಲಕತ್ತೀನಿ. ಸುಮ್ ಜಬರ್ದಸ್ತಿಲೆ ಎದ್ದಿನ ಕೆಲಸ ಮಾಡ್ತೀನಿ. ನನ್ನ ಕೈ ಕಾಲೇ ಏಳಲ್ಲಾಗ್ಯಾವ್ರಿ, ಹಿಂಗೆ ಕೈ ಕಾಲು ಬಿದ್ದವ್ರ ಹಂಗೆ ಆಗಲ್ಲ, ಹಂಗೆ ಆಲಕತ್ತವ ನೋಡಿ. ಫುಲ್ ಹಿಂಗೆ ಬಾಜು ಫೋನ್ಗಳು ಹೊಂಟವ, ಫೋನ್ ಹಿಂಗೆ ಎತ್ತಿ ಮಾತಾಡೋಷ್ಟು ನನ್ನ ಬಳಿ ಕೈ ಹಿಂಗೆ ಏಳಲಾಗ್ಯಾವ ನೋಡ್ರಿ. ನನಗೆ ಹಂಗೆ ಆಲಕತ್ತದ. ತೋ ಭಾಳ ಹೊಲಸು ಏನು ಆಲಕತ್ತದೇನೋ ಏನು ಗೊತ್ತೇ ಆಗಲ್ಲ. ಈಗಾದ್ರೂ ಭೀ ನೋಡ್ರಿ ಕೈಗಳು ಫುಲ್ ಹಿಂಗೆ ಹಿಂಗೆ ಬಾತ್ದಂಗೆ ಆಗ್ಯಾವ ನೋಡ್ರಿ. ಈಗ ನನ್ನ ಕೈಗಳು ಹಿಂಗೆ ಬಾತ್ದಂಗೆ ಆಗ್ಯಾವ. ಒಟ್ಟು ಹಿಂಗೆ ಇಳಂಗೆ ಆಗಲ್ಲ ಮನ್ಸು, ಹಿಂಗೆ ಫುಲ್ ಹಿಂಗೆ ಆಲಸ್ ಆಗೋದು, ಹಿಂಗೆ ಒಂಥರ ತ್ರಾಸ ಆಗೋದು, ಕೈ ಕಾಲು ರೇಟು ಸಟ್ಟ ಸಟ್ಟ ಸಟ್ ಹುಡ್ಲಿಕತ್ತದ. ಯಾರು ಏನು ಮಾಡಕತ್ತಾರೋ ದೇವರಿಗೆ ಗೊತ್ತಾ. ಒಳ್ಳೇದೇನು ಆಗಂಗಿಲ್ಲ ನನ್ನ ಜೊತೆ, ನಮ್ಮ ಗಂಡನ ಜೊತೆ, ನನ್ನ ಮಕ್ಕಳ ಜೊತೆ ಯಾರೇನು ಮಾಡತ್ತಾರೋ ಅವ್ರಿಗೇನು ಒಳ್ಳೇದ್ರೆ ಆಗಂಗಿಲ್ಲ. ಸೊ ಸಂತೋಷ ಅಲ್ಲಕತ್ತನ, ನೀವು 4 ದಿನ ಊರಿಗೆ ಹೋಗಿ, ನೀವು ಊರಿಗೆ ಹೋಗ್ಬಾ, ನೀವು ಅಂತ ತೋರಿಸ್ಕೊಂಬ ಅಂತಲ್ಲತನ. ಏನು ತೋರಿಸ್ಕೊಂಬರ್ಬೇಕು ಏನು ಬಿಡಬೇಕು ಗೊತ್ತಾಗಲ್ಲ. ನೋಡಿ ಸಂಜೆ ಐತಂದ್ರೆ ನನ್ನ ಕೈ ಕಾಲು ಬಿದ್ದು ಬಿಡ್ತಾವೆ ನೋಡ್ರಿ. ಭಾಳ ಜಬರ್ದಸ್ತಿ ನಿಂತು ನಾ ಹೇಳ್ತೀನಿ. ನಿನ್ನ ಆದ್ರೆ ಭೀ ನಾ ಭಾಳ ಹಿಂಗೆ ತೋರಿಸ್ಕೊಬಾರ್ದು, ಹಿಂಗೆ ಕುಂತು ನಿಂತು ಕುಂತು ನಿಂತು ಕುಂತು ನಿಂತೇನ ಕೆಲಸ ಮಾಡ್ಕೊಂಡೀನಿ ನೋಡ್ರಿ. ಇನ್ನೊಮ್ಮೆ ಇದು ಹಿಂಗೆ ಇರ್ತದೆ. ಸುಮ್ಮ ವಿಸ್ ಬಟ್ಟೆ ಹಿಂಡ ಹಾಕ್ಲೇನು ಅನ್ಲಕತ್ತೀನಿ. ಪಾಪ ಅನ್ನ ಸಾರು ಮಾಡತ್ತನ, ಸುಮ್ಮ ಬಟ್ಟೆ ಹಿಂಡ ಹಾಕ್ಲೇನು ಅನ್ಲಕತ್ತೀನಿ ನಾನು. ನನಗೆ ಜೀವ ಹಿಂಗೆ ಒಳಗೆ ನಿಂತು ಹೆಂಗಲತ್ತ ಗೊತ್ತ, ಕುಂದ್ರಂಗೆ ಆಗಲಾಗ್ಯದ ನನ್ಗೆ. ಇಷ್ಟೆಲ್ಲ ಕೆಲಸ ಇಟ್ಕೊಂಡು ನೀ ಹ್ಯಾಂಗೆ ಕೂತಿದ್ದು ಹಿಂಗೆ ಅನ್ಸ್ಲತ್ತದ. ಆದ್ರೆ ಹೇಳಕ್ಕಾಗಲ್ಲಾಗ್ಯದ್ರಿ ನನಗೆ ಒಟ್ಟು, ಹಂಗೆ ಆಲಕತ್ತದ ನೋಡಿ. ಮಾಡ್ಸೋದು ಮಾಡ್ಸೋದು ಪೂರ ಒಂದು ತಟ್ಟಿ ಹಿಂಗೆ ಸಾಯ್ಸಂಗೆ ಮಾಡಿಸ್ಬೇಕು, ಇಲ್ಲಾಂದ್ರೆ ಇಂಥವೆಲ್ಲ ಮಾಡಬಾರ್ದು. ಹಿಂಗೆ ಸತ್ತು ಬದುಕು ಸತ್ತು ಬದುಕು ಮಾಡಿದ್ರೆ ಮನುಷ್ಯ ಅವರಿಗೂ ಪ್ರಾಬ್ಲಮ್, ಅವ್ರ ಮನೆಯವ್ರಿಗೂ ಪ್ರಾಬ್ಲಮ್. ಹಂಗಾರೆ ಭಾಳ ತಲೆ ಖರಾಬ್ ಆಗ್ಲಕತ್ತ, ಸಿಕ್ಕಾಪಟ್ಟೆ ತಲೆ ಖರಾಬ್ ಆಗ್ಲತ್ತ. ಅದು ನಿಂದರದು ಹವಾ ಹೋತ ತಾನೇ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಅನ್ನ ಸುಲ್ವ ಮಾಡಕ್ಕೆ ಅಕ್ಕಿ ತೊಳ್ಕೊಳತ್ತ ನೋಡ್ರಿ.
ಸಾರ್ನು ಒಂದು ರೆಡಿ ಆಗ್ಯದ್ರಿ. ಬ್ಯಾಳೆ ಕುದಿ ಸಾರು ಮಾಡತ್ತನ. ನಾ ಬಟ್ಟೆ ಇದ್ದಾವ, ಇಷ್ಟು ಬಟ್ಟೆ ಒಕ್ಕೊಂಡ ಕುಕ್ಕರ್ದಾಗ ನಂಗೆ ಅನ್ನ ಇಡ್ಲಕ್ಕೆ ಬರಲ್ಲ ಅಂಬಿಕಾ ಅಲ್ಲತ್ತನ ಸಂತೋಷ. ತೊಯ್ದಿಷ್ಟಿಗೆ ಅನ್ನ ಕಿಟ್ಟಿ ಬಟ್ಟೆ ಒಣಗಿಸಿ ಬಿಡ್ಕೋತೀನಿ. ಬೆಳಗ್ಗೆ ಒಣಗಿಸ್ತೀನಿ, ಬರೀ ಮಷೀನ್ಯಾಗ ಒಣಗಿಸಿಟ್ಟು ಬಿಡ್ತೀನಿ ನೋಡಿ ಸುಮ್ಮನೆ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಬಟ್ಟೆ ಒಣಸ್ಲಾಕ ವಾಷಿಂಗ್ ಮಷಿನ್ದಾಗ ಹಾಕ್ಲತ್ತ ನೋಡ್ರಿ.
ಬ್ಯಾಳೆ ಪುಳಿಯ ಆಗ್ಲತ್ತನ ರೀ. ಬಟ್ಟೆ ಒಕ್ಕೊಂಡು ಈಗ ಅನ್ನ ಕಿಟ್ಟೀನಿ. ಅನ್ನ ಕಿಟ್ಕೇಸಿಂದ ಕಟ್ಟಬೇಕಲ್ಲ ಬಟ್ಟೆ ನೋಡಿ. ಈಗರೆ ಒಣಗ್ಸ್ತೇನೆ, ಇಲ್ಲ ಬೆಳಗ್ಗೆರೆ ಒಣಗಿಸ್ತೀನಿ. ನೋಡ್ತೀನಿ ಯಾವಾಗಲೇ ಒಣಗಿಸ್ತೀನಿ.
ಈಗ ನೋಡ್ರಿ, ಬಟ್ಟೆ ಒಣಗ್ಸಕ್ಕೆ ಇಟ್ಟು ಬಂದೀನಿ, ಅನ್ನಕ್ಕೂ ಇಟ್ಬಿಟ್ಟಿನಿ, ಎರಡು ಇಟ್ಟಿಗೆ ಸೇಮ್ ಬಂದು ಮಕ್ಕೊಂಬಿಟ್ಟಿನಿ ನೋಡಿ. ಕೈಕಾಲು ಇಲ್ಲಿ ಒಂದು ಸೊನ್ ಭಾಳ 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 ಅಲ್ಲಕತ್ತವ, ಸುಸ್ತಾದಂಗೆ ಅಲ್ಲಕತ್ತವ. ನೋಡ ಏನೇನಾಗ್ತದೆ ಏನಿಲ್ಲ. ಇವ್ರು ಮೂರು ಮಂದಿ ಅಂದ್ರೆ ಪಿಕ್ಚರ್ ಹುಡ್ಕಾಡ್ಕೋತ ಕೂತಾರ ನೋಡ್ರಿ. ಪಿಕ್ಚರ್ ನೋಡೋ ಸಲ ಬಿಡು ಸರಿ, ಹಂಗೆಲ್ಲ ಮಾಡ್ಬೋದು. ಈಗ ನಮ್ಮದು ಅಡುಗೆ ರೆಡಿ ಆಗ್ಯದ. ಮಸ್ತ್ ಅನ್ನತ್ತ ಬ್ಯಾಳಿ ಸಾರು ಮಾಡ್ಯಾನ ಸಂತೋಷ. ಬ್ಯಾಳಿ ಸಾರು ಮಾಡ್ಯಾನ ಮತ್ತು ನಾ ರೈಸ್ ಮಾಡ್ಕೊಂಡ, ಮತ್ತು ಮಜ್ಜಿಗೆ ಸಾರದ, ಉಪ್ಪಿನಕಾಯಿ, ಹಿಂಡಿ, ಉಳ್ಳಾಗಡ್ಡಿ, ಶುಂಠಿಕಾಯಿ ಎಲ್ಲ ಆ್ಯಸ್ it is ಎಲ್ಲ ಇಟ್ಕೊಂಡಿವಿ. ನೀರದು. ಇಲ್ಲಿ ಪಿಕ್ಚರ್ ನೋಡ್ಕೋತ ಕುಂತೀವಿ ನೋಡಿ. ಜೇಲರ್ ಪಿಕ್ಚರ್ ಹಚ್ಚಾರ. ಇಷ್ಟು ಮಂದಿ ಕಲ್ತೀಗ ನೋಡ್ಕೋತ ಕುಂತೀವಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್ಮ ಅಂತ.
ನೋಡಿ ಫ್ರೆಂಡ್ಸ್, ಹೊಸ ಬಟ್ಟೆ ಒಣಗ್ಯಾವ.
ಸುಮ್ ಹೀಗೆ ಹಾಕ್ಬಿಡ್ತೀನಿ ರೀ, ಯಾಕಂದ್ರೆ ನಾಳೆಗೆ ಅವ್ರ ಭಾಬಿ ಸಂಡೇ ಮನ್ಯಾಗ ಇರ್ತಾಳಲ್ಲ, ಪಾಪಕ್ಕಿನೂ ಬಟ್ಟೆ ಹಾಕ್ತಾ ಸುಮ್ ಹಾಕ್ಬಿಡ್ತೀನಿ ರೀ ನಾನೇ. ಏನಂದ್ರೆ ರಾತ್ರಿ ಹಗಲು ಏನು ಅನ್ನೋದದ, ಸುಮ್ ಹಾಕ್ಬಿಡ್ತೀನಿ ನಾನೇ ಬಟ್ಟೆಗಳು. ಈಗ ನಾ ಹಾಕ್ದಂದ್ರೆ ಮುಂಜಾ ಪಾಪ ಅವ್ರಿಗೆ ಹಾಕಕ್ಕೆ ಪ್ರಾಬ್ಲಮ್ ಆಗಂಗಿಲ್ಲ. ಈಗ ಒಣಗಿಸ್ಬಿಡ್ತೀನಿ, ಹೆಂಗೆ ಒಗ್ದೀನಲ್ಲ. ವೀಸ್ ಬಟ್ಟೆ ಹಾಕ್ಬರ್ತೀನಿ ಬಡ ಬಡ ಹೋಗ್ಕೇಸಿನ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಬಟ್ಟೆ ಒಣಗಿಸ್ತಾಳ. ಯಾರು ಭೀ ನೋಡ್ರಿ ಸೊಸೈಟಿದಾಗ. ಇಲ್ಲಿ
ಯಾಕಂದ್ರೆ ಡೇದಾಗ ಮಳಿ ಭಾಳ ಬರ್ತದೆ ರೀ. ಇಲ್ಲಿ ಹಗ್ಲತ್ತು ಯಾರು ಜಾಸ್ತಿ ಬಟ್ಟೆ ಒಣಗ್ಸಲ್ಲ, ರಾತ್ರಿನೇ ಒಣಗ್ಸ್ತಾರಲ್ಲ ಎಲ್ಲ. ಯಾಕಂದ್ರೆ ಮಳಿ ನೋಡ್ರಿ ಹಗ್ಲತ್ತೆ ಬರ್ತದೆ. ಹೋದ ಸಣ್ಣನು ನೋಡಿರ ಎಷ್ಟು ರಪ್ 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 ಮಳಿ ಬಿದ್ದದ. ಈಗ ನೋಡ್ರಿ, ನಾ ಹೊರಗೆ ಹೋಗಿಸು ಬಟ್ಟೆ ಅದು ಎಲ್ಲ ಹಾಕಿ ಬಂದೀನಿ. ಎಲ್ಲರದು ಊಟ ಅದು ಎಲ್ಲ ಐತಿ. ಈಗ ಆರಾಮ್ಸೆ ಶಿಸ್ತಾಗಿ ಮನ್ಕೋಬೇಕು ನೋಡ್ರಿ. ಒಂದು ಕಾಂಬಿ ಫಿಲ್ಮ್ ತಿನ್ಕೆಸಿಂದ ಮುಕ್ಕೊಂಡ್ಬಿಡ್ತೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ. ತಂದೆ ತಾಯಿ ಮರ್ಯಾದೆ ಕೊಡ್ರಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ. ನನ್ನೋರು ತನ್ನೋರು ಅನ್ಕೊಂಡು ಎಲ್ಲರೂ ಬದಕ್ ಬಾಳಾಮಿ. ತೋ ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೋತ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.